इस देश को एकता रखने के लिए कोई कहे या नहीं कहे, मैं खुद Mallikarjun kharge होके कहूंगा, कन्याकुमारी से लेकर कश्मीर तक हम एक है। सर,
ಕಾಂಗ್ರೆಸ್ ಸಂಸದ D K Suresh ಅವರ ಪ್ರತ್ಯೇಕ ರಾಷ್ಟ್ರ ಹೇಳಿಕೆ ನಿನ್ನೆ ಲೋಕಸಭೆ ಹಾಗೂ ರಾಜ್ಯಸಭೆ ಕಲಾಪಗಳಲ್ಲಿಯೂ ಪ್ರತಿಧ್ವನಿಸಿತು. ಹೇಳಿಕೆ ಕುರಿತು ಕಾಂಗ್ರೆಸ್ ಕ್ಷಮೆಯಾಚಿಸಬೇಕು ಅಂತ ಬಿಜೆಪಿ ಸಂಸದರು ಪಟ್ಟು ಹಿಡಿದ್ರು. ಇದೇ ವೇಳೆ ಮಾತನಾಡಿದ ಎಐಸಿಸಿ ಅಧ್ಯಕ್ಷ Mallikarjuna kharge ಅಂತ ಹೇಳಿಕೆಗಳನ್ನ ಒಪ್ಪೋದಿಲ್ಲ ಅಂತ ಅಂದ್ರು.
चाहे उनके पार्टी का हो, चाहे और किसी के, इस देश को एकता रखने के लिए कोई कहे या नहीं कहे, मैं खुद Mallikarjun kharge होके कहूंगा।
ಕಾಂಗ್ರೆಸ್ ಸಂಸದ D K Suresh ಅವರ ಪ್ರತ್ಯೇಕ ರಾಷ್ಟ್ರ ಹೇಳಿಕೆಗೆ ಎಐಸಿಸಿ ಅಧ್ಯಕ್ಷ Mallikarjuna kharge ತೀವ್ರ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ರಾಜ್ಯಸಭೆ ಕಲಾಪದ ವೇಳೆ ಈ ವಿಚಾರವಾಗಿ ಪ್ರಸ್ತಾಪಿಸಿದ ಅವರು, ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ನಾವು ಒಗ್ಗಟ್ಟಾಗಿದ್ದೇವೆ. ಭಾರತಕ್ಕಾಗಿ ಕಾಂಗ್ರೆಸ್ ನಾಯಕಿ ಇಂದಿರಾ ಗಾಂಧಿ ಮತ್ತು ರಾಜೀವ್ ಗಾಂಧಿ ತ್ಯಾಗ ಬಲಿದಾನವನ್ನ ಮಾಡಿದ್ದಾರೆ. ಆದಾಗ್ಯೂ ಲೋಕಸಭೆ ಸಂಸದ D K Suresh ಹಾಗೆ ಹೇಳಿಲ್ಲ ಅಂತ ಹೇಳಿದ್ದು ಅದನ್ನ ಚರ್ಚಿಸಬಾರದು ಅಂತ ಹೇಳಿದ್ರು.
राजीव गांधी जी जान दिए। अरे ऐसी पार्टी कभी ऐसा देश तोड़ने की बात करती है और देश को अलग बनाने की बात करती है।
ದೇಶ ಒಡೆಯುವ ಬಗ್ಗೆ ಯಾರೇ ಮಾತನಾಡಿದ್ರೂ ಸಹಿಸಲ್ಲ, ಯಾವುದೇ ಪಕ್ಷದವರಾಗಿರ್ಲಿ, ನಾವು ಸಹಿಸುವ ಪ್ರಶ್ನೆಯೇ ಇಲ್ಲ ಅಂತ ಖರ್ಗೆ ಹೇಳಿದ್ರು. ಕಾಂಗ್ರೆಸ್ ಸಂಸದ D K Suresh ಪ್ರತ್ಯೇಕ ದೇಶ ಹೇಳಿಕೆಯನ್ನ ಪಿಯೂಷ್ ಗೋಯಲ್ ರಾಜ್ಯಸಭೆಯಲ್ಲಿ ಪ್ರಸ್ತಾಪಿಸಿದ್ರು. ಈ ಹೇಳಿಕೆ ಎಐಸಿಸಿ ಅಧ್ಯಕ್ಷ Mallikarjuna kharge ಕ್ಷಮೆಯಾಚಿಸಬೇಕು ಅಂತ ಅವರು ಆಗ್ರಹಿಸಿದ್ರು. ಇದಕ್ಕೆ ಸ್ಪಷ್ಟನೆ ನೀಡಿದ ಖರ್ಗೆ, ದೇಶ ವಿಭಜಿಸುವ ಮಾತುಗಳನ್ನ ಯಾರೇ ಆಡಿದ್ರೂ ಸಹಿಸಲ್ಲ ಅಂತ ಅಂದ್ರು.
को एकता रखने के लिए कोई कहे या नहीं कहे।